ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮಿಂದ ದೂರ ಹೋದವರು ಮತ್ತೆ ವಾಪಸ್ ಬಂದೇ ಬರ್ತಾರೆ. ಇದು ಟೈಟ್ಲ್ ಆ್ಯಕ್ಚುಲಿ. ಸೊ ಈ ಟೈಟ್ಲ್ ಒಟ್ಟಿಗೆ ಸೊ ಏನೇನೆಲ್ಲ ಇವತ್ತು ನಾನು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ ಅಂತ ನೋಡೋಣ. ನಿಮಗೆ ದೂರ ಹೋದವರು ಮತ್ತೆ ವಾಪಸ್ ಬಂದೇ ಬರ್ತಾರೆ ಅಂತ ಅನ್ಸುತ್ತಾ, ಅಥವಾ ಬೇರೆ ನಾನು ಹೇಳ್ತಿದ್ದೀನ, ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಶ್ಯೂರ್ಲಿ ಇದರಲ್ಲಿ ನಿಮಗೆ ನಾಲ್ಕು ಟಿಪ್ಸ್ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ನೋಡಿದ್ಮೇಲೆ ಹಾನೆಸ್ಟ್ ಆಗಿ ರಿವ್ಯೂ ಮಾಡಿ. ಸೊ ಏನು ಅನ್ನಿಸ್ತಾ ಇದೆ ಪಾಯಿಂಟ್ನ ಎಕ್ಸಾಕ್ಟ್ಲಿ ಹೇಳಿದ್ನ ಅಥವಾ ನಿಮಗೆ ಡಿಫ್ರೆನ್ಸ್ ಬಂತ ಅದನ್ನು ತಿಳಿಸಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಪರ್ಸನಲ್ ಕೌನ್ಸಿಲಿಂಗ್, ಓಕೆ, ಫೀಸ್ ಇರುತ್ತೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮತ್ತೆ ಬಂದೇ ಬರ್ತಾರೆ ಅನ್ನೋದನ್ನು ಬಿಟ್ಬಿಡಿ. ನೋಡಿ, ಯಾರು ದೂರ ಹೋಗಿದ್ದಾರೆ ನಿಮ್ಮಿಂದ, ಸೊ ಮತ್ತೆ ಅವಶ್ಯಕತೆ ಬಂದಾಗ ಬರ್ಬೋದು, ಬಟ್ ನಿಮ್ಮಲ್ಲಿ ಆ ಥಾಟ್ ಬರೋದು ಬೇಡ ಅಂತ ನಾನು ಹೇಳೋದು. ಯಾರು ಬೇಡ ಅಂತ ನಿಮ್ಮನ್ನು ಬಿಟ್ಟು ಹೋಗಿದ್ದೀರಲ್ಲ, I think ಆ ವ್ಯಕ್ತಿಗಳು ಮತ್ತೆ ಬರಬೇಕು ಅನ್ನೋದೊಂದು ಎಕ್ಸ್ಪೆಕ್ಟೇಷನ್ ಇದೆಯಲ್ಲ ನಿಮ್ಮ ತಲೆನಲ್ಲಿ, ಅಥವಾ ಬರಲಿ ಬಂದರೆ ಒಳ್ಳೇದು ಅನ್ನೋದೊಂದು ನಿಮ್ಮ ತಲೆನಲ್ಲಿ ಇದೆಯಲ್ಲ, ಆ ಎಕ್ಸ್ಪೆಕ್ಟೇಷನನ್ನು ತೆಗ್ದು ಹಾಕಿ. ನನ್ನ ಪ್ರಕಾರ ರಾಂಗ್ ಅದು. ಆ್ಯಂಡ್ ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ದೂರ ಹೋಗಿದ್ರೆ ದೂರ ಹೋಗಿದ್ದೆ ನಾವು ಬೇಡ ಆದಾಗ, ಇದು ನೆನಪಿರಲಿ. ಈಗ ಯಾರಾದರೂ ದೂರ ಹೋಗಿದ್ದಾರೆ ಅಂತ ಹೇಳಿದ್ರೆ ಯಾಕೆ ಹೋಗ್ತಾರೆ ದೂರ? ಇಲ್ಲ ಒಂದು ಕಡೆ ಇವ್ರು ನಾವು ಬೇಡ ಆದಾಗ ತಾನೇ ಹೋಗೋಕೆ ಸಾಧ್ಯ. ಬೇಕು ಅಂತ ಇದ್ದಿದ್ರೆ ಸರಿ ಮಾಡ್ಕೊಂಡಿದ್ದಿರೋರು, ಅಥವಾ ಅರ್ಥ ಮಾಡಿಸಿರೋರು, ಅಥವಾ ಹೆಂಗೋ ನಮ್ಮನ್ನು ಸರಿಪಡಿಸೋಕಂದ್ರೆ ಮಾಡಿರೋರು. ಬಿಟ್ಟು ಹೋಗಿದ್ದೆ ಬೇಡ ಅಂತ ಅಂದಮೇಲೆ ಇದು ನೆನಪಿರ್ಬೇಕು ನಮಗೆ ತುಂಬ ಚೆನ್ನಾಗಿ. ಏನು ಮತ್ತೆ ನಮ್ಮ ಲೈಕ್ ನಾವು ಅವ್ರ ಎಕ್ಸ್ಪೆಕ್ಟೇಷನಲ್ಲಿ ಇಟ್ಕೂಡ್ದು. Okay, this is second point. And third point ಏನಂತ ಹೇಳಿದ್ರೆ, ದೂರ ಹೋದವ್ರನ್ನ ಎಕ್ಸ್ಪೆಕ್ಟ್ ಮಾಡೋದು ರಾಂಗ್ ನನ್ನ ಪ್ರಕಾರ. ನೋಡಿ, ಎಕ್ಸ್ಪೆಕ್ಟ್ ಯಾವ್ದ್ರಾಗ ಮಾಡಬೇಕು ಅಂತ ಹೇಳಿದ್ರೆ, ಯಾವುದು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ ಆ ಥರ ನಿಮಗೆ ಕನೆಕ್ಟ್ ಆಗಬೇಕು, ಆವಾಗ ಎಕ್ಸ್ಪೆಕ್ಟ್ ಮಾಡಿ. Because connect ಯಾವಾಗ ಆಗತ್ತೆ ಅಂದರೆ, ಅಥವಾ ಯಾವಾಗ ಎಕ್ಸ್ಪೆಕ್ಟ್ ಮಾಡಬೇಕು ಅಂದರೆ, ನಿಮಗೆ ಅವ್ರ ನೇಚರ್ ಗೊತ್ತಿರಬೇಕು. ಈಗ ಆಲ್ರೆಡಿ ಬಿಟ್ಟು ಹೋಗಿದ್ದಾರೆ, ಅವ್ರ ನೇಚರ್ ಗೊತ್ತಾಗಿದೆ, ಬಿಟ್ಟು ಹೋಗಿದ್ದಾರೆ, ನೇಚರ್ ಗೊತ್ತಾಗಿದೆ ಅಂದಮೇಲೆ ಹೇಗೆ ಸಾಧ್ಯ ಇದೆ? ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ನೀವು ರಾಂಗ್ ಆಗ್ತೀರಿ, ಕರೆಕ್ಟ್? ನನ್ನ ಎಕ್ಸಾಂಪಲ್ ಆಲ್ ಆಲ್ಮೋಸ್ಟ್ ಎಲ್ಲ ಒಂದು ಟೈಮಲ್ಲಿ ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ. ಒಂದು ಮಾವಿನ ಮರದ ಕೆಳಗೆ ಹೋಗಿ ನಾವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಒಂದು ಮಾವು ಸಿಗುತ್ತೆ ಅಂತ. ಬೇವಿನ ಮರದ ಕೆಳಗೆ ಹೋಗಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಬೇವಿನ ಬೀಜ ಬೇವಿನ ಬೀಜ ಸಿಗುತ್ತೆ ಅಂತ. ಈಗ ನೀವು ಬೇವಿನ ಮರದ ಕೆಳಗೆ ಹೋಗ್ಬಿಟ್ಟು ಮಾವಿನ ಕಾಯಿನ ಎಕ್ಸ್ಪೆಕ್ಟ್ ಮಾಡೋದು ರಾಂಗ್ ಆಗತ್ತೆ. Because ನಮಗೆ ನೇಚರ್ ಗೊತ್ತಿರಬೇಕು. ಮಾವಿನ ಮರ ಮಾವೇ ಕೊಡೋದು, ಬೇವಿನ ಬೀಜ ಬೇವಿನ ಬೀಜನೇ ಕೊಡೋದು, ಕರೆಕ್ಟ್ ಅಲ್ವಾ? ಸೊ ಹಾಗಿರ್ಬೇಕಾದ್ರೆ ನೇಚರ್ ಸ್ಟಡಿ ಮಾಡಿ ಎಕ್ಸ್ಪೆಕ್ಟ್ ಮಾಡಿ. ಇವ್ರು ಆಲ್ರೆಡಿ ನೇಚರ್ ಗೊತ್ತಾಗಿದೆ, ಬಿಟ್ಟು ಹೋಗಿದ್ದಾರೆ. ಸೊ ಇಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಕೂತಿದ್ರೆ that's wrong. Okay, next point ಏನಂತ ಹೇಳಿದ್ರೆ, ನಮ್ಮ ಬದಲಾವಣೆ ಆಗ್ಬೇಕು, ತುಂಬ ಮುಖ್ಯ ಇದೆ. ಯಾರಾದರೂ ನಮ್ಮನ್ನು ಬಿಟ್ಟು ಹೋದಾಗ ನಮ್ಮ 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 ರಿಯಾಲಿಸ್ಟಿಕ್ ಒಳಗಡೆ ಬದುಕೋದು ತುಂಬ ಮುಖ್ಯ ಇದೆ. ಇದನ್ನ ಯಾರು ಬದಲಾವಣೆಗಳು ಮಾಡ್ಕೊಳ್ಳಲ್ವಲ್ಲ, I think they are the ಫುಲಿಶ್ ಪೀಪಲ್, ಅಂದರೆ ದಡ್ಡ ಜನ ಅಂತ ಹೇಳ್ಬೋದು, ಬುದ್ಧಿವಂತ ದಡ್ಡರು ಅಂತ ಹೇಳ್ತೀವಿ ನಾವು. Because ಯಾಕೆ ಬುದ್ಧಿವಂತರು ಅಂತ ಹೇಳಿದ್ರೆ, ಒಂದು ಲೆಕ್ಕದಲ್ಲಿ ಬದುಕ್ತಾ ಇದ್ದಾರೆ, ಇನ್ನೊಂದು ಲೆಕ್ಕದಲ್ಲಿ ದಡ್ಡರಾಗಿ ಬದುಕ್ತಿದ್ದಾರೆ. ಯಾಕೆ ಅಂದರೆ every second is minus from our life ಅಂತ ಬಂದಾಗ ಒಂದೊಂದೇ ಕ್ಷಣ ನಮ್ಮ ಜೀವನದಲ್ಲಿ ಮೈನಸ್ ಆಗ್ತಾ ಇದೆ. ಸೊ ಹಾಗಿರ್ಬೇಕಾದ್ರೆ ಯಾವುದೋ ಪಾಸ್ಟ್ ಬಗ್ಗೆ ಯಾರೋ ನಮ್ಮನ್ನು ಕೇರೆ ಮಾಡದಿರೋ ವ್ಯಕ್ತಿಗೋಸ್ಕರ ನಾವು ಬದಲಾಗದೇ ಇದ್ದಾಗ I think ನನ್ನ ಪ್ರಕಾರ ಬದುಕಿದ್ದು ಸತ್ತ ಹಾಗೇನೆ ಆಗುತ್ತೆ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದ್ರಿ, ಶಾರ್ಟ್ ಆ್ಯಂಡ್ ಸ್ವೀಟಲ್ಲಿ ಮುಗಿಸಿದ್ದೀನಿ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.